ವಂದೇ ಭಾರತ ಮಾತರಂ. ನಮಗಿಂದು ಖುಷಿಯೋ ಖುಷಿ, ಇದನ್ನು ವರ್ಣಿಸುವುದಕ್ಕೆ ಸಾಧ್ಯ ಇಲ್ಲ. ಅದ್ಭುತವಾದಂತಹ ಒಂದು ಕಾರ್ಯಾಚರಣೆ ನಡೀತಾ ಇದೆ. ನಮ್ಮ ಭಾರತ ಪ್ರಕಾಶಿಸುತ್ತಿದೆ, ಬೆಳಗುತ್ತಿದೆ, ಬೆಳೆಯುತ್ತಿದೆ, ತನ್ನ ಅಸ್ತಿತ್ವವನ್ನು ಮೆರೆಯುತ್ತಿದೆ, ತನ್ನ ಪೌರುಷವನ್ನು ಮೆರೆಸುತ್ತಿದೆ. ಇದನ್ನು ನಾವು ಯಾವ ರೀತಿಯಲ್ಲಿ ವರ್ಣಿಸುವುದು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನಮೋ ನಮೋ ಅಂತ ಹೇಳಬೇಕು. ಯಾಕೆಂದರೆ ಆ ನರೇಂದ್ರ ಮೋದಿಯವರ ಒಂದು ಅದ್ಭುತವಾದಂತಹ ಆಡಳಿತ, ಸೇನೆಗೆ ಕೊಟ್ಟಂತಹ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ, ಆ ಸೇನೆ ನಮ್ಮನ್ನ ಕಾಪಾಡ್ತಾ ಇರುವಂತಹ ರೀತಿ, ಆ ದುಷ್ಟರನ್ನ ಸಂಹರಿಸುತ್ತಾ ಇರುವಂತಹ ವಿಧಾನ, ಇವುಗಳನ್ನು ನಾವು ಯಾವ ರೀತಿ ಕೊಂಡಾಡುವುದಕ್ಕೆ ಸಾಧ್ಯ? ಅದು ಅಸಾಧ್ಯವಾದಂತಹ ಮಾತು. ಆದರೆ ನಾವು ಹರ್ಷವನ್ನು ಪಡ್ತಾ ಇದ್ದೇವೆ. ಯಾಕಾಗಿ? ನಮಗೋಸ್ಕರವಾಗಿ ಅವರು ಅಷ್ಟೊಂದು ಕಷ್ಟಪಟ್ಟಾದರೂ ನಮಗೆ ಜಯವನ್ನು ತಂದು ಕೊಡ್ತಾ ಇದ್ದಾರೆ. ಆ ರೀತಿಯಲ್ಲಿ ನಮ್ಮ ಭಾರತ ದೇಶ ಈ ಒಂದು ಪ್ರಭೆ ಎನ್ನುವಂಥದ್ದು, ಭಾರತದಲ್ಲಿರುವಂತಹದ್ದೇ ಪ್ರಭೆ, ಆ ಪ್ರಭೆ ವಿಶ್ವಕ್ಕೆ ಹರಡ್ತಾ ಇದೆ. ಅಂತಹ ದುಷ್ಟರು ಯಾವ ರೀತಿಯಲ್ಲಿ ಆ ಹೆಂಗಸರ ಅರ್ಥಾತ್ ನಮ್ಮ ಮಾತೆಯರ ಆ ಸಿಂಧೂರವನ್ನು ಅಳಿಸುವಂತಹ ಒಂದು ಪ್ರಕ್ರಿಯೆಗೆ ತೊಳೆದಿದ್ದರೋ ತೊಡಗಿದ್ದರೋ ಅಂತಹ ಒಂದು ಕಾರ್ಯದಲ್ಲಿ ಅವರಿಗೆ ಯಶಸ್ಸು ಸಿಗುವುದಕ್ಕೆ ನಾವು ಬಿಡಲಾರೆವು. ನಮ್ಮಲ್ಲಿರುವಂತಹ ಶಕ್ತಿ ಅಗಾಧ, ಅದ್ಭುತ ಎನ್ನುವುದನ್ನು ತೋರಿಸುವುದಕ್ಕೋಸ್ಕರವಾಗಿ ಇವತ್ತಿನ ದಿನ ನಮ್ಮ ಸೇನೆಯ ಕಾರ್ಯಾಚರಣೆ ಅದನ್ನು ನಾವು ವರ್ಣಿಸುವುದಕ್ಕಂತೂ ಅಸಾಧ್ಯ, ಸಾಧ್ಯವೇ ಇಲ್ಲ. ಆದರೆ ಇದರ ಖುಷಿಯನ್ನ ನಾವು ಅದನ್ನು ಬಣ್ಣಿಸುವುದಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ನಾವು ಹೇಳ್ಕೊಳ್ಳಿಲ್ಲ ಅಂತಾದರೆ ನಮ್ಮ ಜನ್ಮ ವ್ಯರ್ಥ ಅಂತ ಅನಿಸ್ತದೆ. ಆ ರೀತಿಯಾದಂತಹದ್ದು ಇವತ್ತಿನ ದಿನದ ಒಂದು ಸಂತೋಷದ ಕಾಲ. ಈಗ ಮಾತೆಯರು ಅಂದರೆ ಜನನಿ, ತಾಯಿಯರು, ಅವರಿಗೆ ಆಗುವಂತಹ ಒಂದು ಭದ್ರತೆ ಏನು ಬೇಕಾಗಿತ್ತೋ ಅದನ್ನು ಖಂಡಿತವಾಗಿ ನಿಜವಾದ ಭದ್ರತೆ ಅಂದರೆ ಇದು. ನಾವು ಯಾವ ರೀತಿಯಲ್ಲಿ ನಾವು ಮಹಿಳೆಯರಿಗೆ ಸಾಮರ್ಥ್ಯವನ್ನು ಹೆಚ್ಚಿಸಬಹುದು ಅಂದರೆ ಅವರಿಗೆ ಭದ್ರತೆಯ ಮೂಲಕವಾಗಿ. ಆ ರೀತಿಯಾದಂತಹ ಒಂದು ಸ್ಥಿತಿ ಇವತ್ತಿನ ದಿನ ನಮ್ಮ ಭಾರತದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹದ್ದು ಅತ್ಯಂತ ಸಂತೋಷ. ಇದೇ ರೀತಿಯಲ್ಲಿ ಅವರು ಈಗ ನಮಗೆ ಪಾಕಿಸ್ತಾನಕ್ಕೆ ಇಷ್ಟು ಮಾಡಿದ ಸಾಲದು, ಸಂಪೂರ್ಣವಾಗಿ ಇನ್ನು ಮುಂದೆ ಅವರು ನಮ್ಮ ಕಡೆ ತಿರುಗಿ ನೋಡಬಾರದು. ಆ ರೀತಿಯಾದಂತಹ ಒಂದು ಸ ಸ್ಪಷ್ಟವಾದಂತಹ ಒಂದು ನಿರ್ಣಾಯಕವಾದಂತಹ ನಿರ್ಧಾರ ಹೊರ ಬರ್ತದೆ ಎನ್ನುವಂತಹದ್ದು ಕೂಡ ಒಂದು ವಿಶ್ವಾಸ. ಯಾಕಂದ್ರೆ ನಮ್ಮ ಭಾರತದ ಶಿಖರ ಅದು ಕಾಶ್ಮೀರ ಎನ್ನುವಂಥದ್ದು. ಆ ಕಾಶ್ಮೀರ ಪೂರ್ತಿ ನಮ್ಮದಾಗಬೇಕು, ತನ್ಮೂಲಕವಾಗಿ ನಮ್ಮ ಭಾರತ ಇನ್ನು ಬೆಳೆಯಬೇಕು. ಆ ಅದಲ್ಲದೆ ಅಲ್ಲಿ ಯಾರ್ಯಾರು ಕಷ್ಟಪಡ್ತಾ ಇದ್ದವರಿದ್ದಾರೆ, ಅವರಿಂದ ಆ ದುಷ್ಟ ಭಯೋತ್ಪಾದಕರಿಂದ ಕಷ್ಟಪಡ್ತಾ ಇರುವಂತಹ ಸಾಮಾನ್ಯ ಜನರು ಕೂಡ ನರಳ್ತಾ ಇದ್ದಂಥವರಿದ್ದಾರೆ. ಅವರಿಗೂ ಕೂಡ ಭದ್ರವಾದಂತಹ ಜೀವನ, ಶಿಸ್ತಿನಿಂದ ಕೂಡಿದಂತಹ ಜೀವನ ಎನ್ನುವಂತಹದ್ದು ಪ್ರಾಪ್ತಿಯಾಗುವಲ್ಲಿ ನಮ್ಮ ಮೋದಿಯವರು, ಯಾಕೆಂದ್ರೆ ನಾವೆಲ್ಲ ಓಟ್ ಹಾಕಿದ್ರಿಂದ ಆ ಮೋದಿಯವರಿಗೆ ಅದೊಂದು ಜಯ ಬಂದಂತಹದ್ದು ಅನ್ನುವಂಥದ್ದು ನಮ್ಗೆ. ಯಾಕೆಂದ್ರೆ ನಾವು ತಂದಂತಹ ವ್ಯಕ್ತಿ, ನಾವು ಬೆಳೆಸಿದಂಥವರು, ನಮ್ಮ ನಮಗೋಸ್ಕರವಾಗಿ ಬೆಳೀತಾ ಇದ್ದಂಥವರು, ನಮ್ಮನ್ನೇ ಬೆಳೆಸ್ತಾ ಇರುವಂಥವ್ರು ಎನ್ನುವಂಥದ್ದೆಲ್ಲವೂ ಕೂಡ ನಮಗೆ ಇವತ್ತು ಅತ್ಯಂತ ಸಂತೋಷ ಅಲ್ವಾ? ಆದ್ರಿಂದ ಮೋದಿಜಿಯವರಿಂದಾಗಿ ನಮ್ಮ ಸೇನೆ, ಸೇನೆಯಿಂದಾಗಿ ನಾವೆಲ್ಲ ಆ ರೀತಿಯಲ್ಲಿ ಆ ಸೈನಿಕರಿಗೆ ನಮಸ್ಕಾರ, ಸಲಾಂ. ಅದಲ್ಲದೆ ಮೋದಿಜಿಯವರಿಗೂ ಕೂಡ ಶಕ್ತಿ, ಸಾಮರ್ಥ್ಯ ಮತ್ತು ಆ ಬುದ್ಧಿಯ ಒಂದು ಪ್ರಚೋದನೆ ಎಲ್ಲವನ್ನೂ ಕೂಡ ಆ ಭಾರತ ಯಾಕೆಂದ್ರೆ ದಿವ್ಯ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ ಅಂತ ನಮ್ಮ ಭಾರತವನ್ನು ಸ್ತುತಿ ಮಾಡಿದ್ದಾರೆ. ಆ ರೀತಿಯಲ್ಲಿ ಎಲ್ಲ ಋಷಿಗಳ, ಎಲ್ಲ ದೇವತೆಗಳ ಆಶೀರ್ವಾದ ಎನ್ನುವಂತಹದ್ದು ನಮ್ಮ ನಾಯಕನಿಗಿದ್ದು, ಆ ನಾಯಕನ ಒಂದು ಸೇವೆ ನಮ್ಮೆಲ್ಲರಿಗೂ ಪ್ರಾಪ್ತಿಯಾಗಿ ಎಲ್ಲರೂ ಕೂಡ ಅತ್ಯಂತ ವಿಶ್ವಾಸಪೂರ್ಣವಾಗಿ, ಅತ್ಯಂತ ಸುಂದರವಾದಂತಹ ಭದ್ರತೆಯಿಂದ ಕೂಡಿದಂತಹ ಜೀವನವನ್ನು ನಡೆಸುವಂತೆ ಆಗಲಿ ಎಂಬುದಾಗಿ ಆಶಿಸೋಣ. ಮುಂದಿನದನ್ನ ಕಾದು ನೋಡೋಣ. ಶುಭವಾಗಲಿ.